ರಾಯ್ಬರೇಲಿ ಮತ್ತು ಅಮೇಥಿಗೆ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಲಾಗಿದೆ. ರಾಯ್ಬರೇಲಿಯಿಂದ Rahul Gandhi ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅಮೇಥಿಯಿಂದ ಯಾಕಿಲ್ಲ ಅಂತ ಒಂದು ಚರ್ಚೆ ಕೂಡ ಶುರುವಾಯಿತು. Rahul Gandhi ಈ ಬಾರಿ ರಾಯ್ಬರೇಲಿನ ಚೂಸ್ ಮಾಡಿಕೊಂಡಿದ್ದಾರೆ. ಈಗ ಅಮೇಥಿಯಲ್ಲಿ Rahul Gandhi ಸ್ಪರ್ಧೆ ಮಾಡ್ತಾರೆ, ರಾಯ್ಬರೇಲಿಗೆ ಪ್ರಿಯಾಂಕಾ ಗಾಂಧಿ ಬರ್ತಾರೆ, ಈ ಥರದ್ದು ಸಾಕಷ್ಟು ಚರ್ಚೆ ಇತ್ತು. ಇದೀಗ ರಾಯ್ಬರೇಲಿಯಿಂದ Rahul Gandhi ಸ್ಪರ್ಧೆ ಮಾಡ್ತಿರೋದು ಫಿಕ್ಸ್ ಆಗಿದೆ. ಅಮೇಥಿಯಿಂದ ಕಿಶೋರ್ ಲಾಲ್ ಶರ್ಮಾಗೆ ಟಿಕೆಟನ್ನು ಕೊಡಲಾಗಿದೆ. ಪ್ರಿಯಾಂಕಾ ಗಾಂಧಿ ಈ ಬಾರಿ ಸ್ಪರ್ಧೆ ಮಾಡ್ತಾ ಇಲ್ಲ. ಪ್ರಿಯಾಂಕಾ ಗಾಂಧಿ ಸ್ಪರ್ಧೆ ಮಾಡೋದಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೆ. ಎರಡೂ ಕ್ಷೇತ್ರಗಳು ಕೂಡ ಗಾಂಧಿ ಪರಿವಾರದ ಒಂಥರ ಪರಂಪರೆಯಿಂದ ಹಲವಾರು ವರ್ಷಗಳ ಕಾಲ ಈ ಒಂದು ಪರಿವಾರದವರೇ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡ್ತಾ ಇದ್ರು. ಸೋನಿಯಾ ಗಾಂಧಿ ಸ್ಪರ್ಧೆ ಮಾಡ್ತಾ ಇದ್ದಂಥ ರಾಯ್ಬರೇಲಿ ಇದು. ಈ ಬಾರಿ ರಾಜ್ಯಸಭೆಗೆ ಸೋನಿಯಾ ಗಾಂಧಿ ಆಯ್ಕೆಯಾಗಿರುವ ಹಿನ್ನೆಲೆಯಲ್ಲಿ ತಾಯಿಯ ಕ್ಷೇತ್ರದಿಂದಾನೇ Rahul Gandhi ಸ್ಪರ್ಧೆಗೆ ಇಳಿದಿದ್ದಾರೆ. ಏನು ತಂತ್ರ ಅಂತ ನೋಡಿದ್ರೆ, ಅಮೇಥಿಯಿಂದ ಸ್ಪರ್ಧೆಗೆ ನಿರುತ್ಸಾಹ ತೋರಿದ್ರು Rahul Gandhi. ವಯನಾಡಿಂದ ಸ್ಪರ್ಧೆ ಮಾಡಿದರು, ಆಯಿತು, ವಯನಾಡು ಸ್ಪರ್ಧೆ ಮಾಡಿ ಆಯಿತು, ಆದರೆ ಉತ್ತರ ಭಾರತದಿಂದ ನಿಂತ್ಕೊಳ್ಳಲ್ಲ ಅಂತ ಕೂಡ ಬಹಳ ಚರ್ಚೆಗಳಿತ್ತು. ಅಮೇಥಿಲೂ ನಿಲ್ಲಲ್ಲ, ರಾಯ್ಬರೇಲಿಗೂ ಬರಲ್ಲ ಅಂತ ಇತ್ತು. ಆದರೆ ಆಲ್ ಆಫ್ ಅ ಸಡನ್ ಇದೀಗ Rahul Gandhi ಅವರ ಸ್ಪರ್ಧೆ ಫಿಕ್ಸ್ ಆಗಿದೆ. ವಯನಾಡಿಂದ ಅಷ್ಟೇ ತಮ್ಮ ಸ್ಪರ್ಧೆ ಅಂತ ಹೇಳಿಕೊಂಡಿದ್ದರು Rahul Gandhi. ನಿನ್ನೆ Rahul Gandhi ಅವರ ಮನವೊಲಿಸುವಲ್ಲಿ ಖರ್ಗೆ ಯಶಸ್ವಿಯಾಗಿದ್ದರು. ಅಮೇಥಿ ಬೇಡಪ್ಪ, ರಾಯ್ಬರೇಲಿಂದ ಸ್ಪರ್ಧೆ ಮಾಡಿ ಅಂತ ಕೂಡ ಮನವಿಯನ್ನು ಮಾಡಿಕೊಂಡಿದ್ರು. ಇಲ್ಲವಾದರೆ ನಿಮ್ಮ ಕುಟುಂಬದ ಕ್ಷೇತ್ರವೇ ಕೈ ತಪ್ಪಿಬಿಡುತ್ತೆ ಅಂತ ಮನವಿಯನ್ನು ಮಾಡಿಕೊಂಡಿದ್ರು. ಹೀಗಾಗಿ ರಾಯ್ಬರೇಲಿಯಿಂದ ಸ್ಪರ್ಧೆಗೆ Rahul Gandhi ಒಪ್ಕೊಂಡಿದ್ದಾರೆ. ಈ ಹಿಂದೆ ರಾಯ್ಬರೇಲಿಯಿಂದ ಸೋನಿಯಾ ಗಾಂಧಿ ಸ್ಪರ್ಧೆ ಮಾಡ್ತಾ ಇದ್ರು. ಕಳೆದ ಬಾರಿ ಅಮೇಥಿಯಿಂದ ಸೋತಿದ್ರು Rahul Gandhi. ಈ ಬಾರಿ ರಾಯ್ಬರೇಲಿಯಿಂದ ಸ್ಪರ್ಧೆ ಮಾಡೋಕ್ಕೆ ತೀರ್ಮಾನ ಮಾಡಿದ್ದಾರೆ. ಡೀಟೇಲ್ಸ್ಕೊಳ್ಳಿಕ್ಕೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, Rahul Gandhi ಅವರ ರಾಯ್ಬರೇಲಿ ಸ್ಪರ್ಧೆ ಬಹಳ ಸುದ್ದಿಯಲ್ಲಾಗ್ತಾ ಇದೆ. ಅಮೇಥಿಯಿಂದ ಸ್ಪರ್ಧೆ ಮಾಡೋಕ್ಕೆ ರಾಹುಲ್ ಗಾಂಧಿಗೆ ಧೈರ್ಯ ಇಲ್ಲ, ಹೆದರ್ಕೊಂಡ್ಬಿಟ್ಟಿದ್ದಾರೆ. ಇವರು ಬರೀ ವಯನಾಡ್ ಅಂತ ಹೇಳ್ತಾ ಇದ್ರು. ವಯನಾಡಿನ ಮತದಾರರಲ್ಲಿ ಉತ್ತರ ಭಾರತದ ಸ್ಪರ್ಧೆ ಬಗ್ಗೆ ಮುಚ್ಚಿಟ್ಟಿದ್ರು ಇವರು. ಅದನ್ನು ತಿಳಿಸ್ಬೇಕಾಗಿತ್ತು ವಯನಾಡಿನ ಮತದಾರರಿಗೆ. ಈಗ ವಯನಾಡಲ್ಲಿ ಎಲೆಕ್ಷನ್ ಆಯಿತು, ಎಲ್ಲ ಆಯಿತು, ಎಲ್ಲ ಮುಗಿದ ಮೇಲೆ ಈಗ ರಾಯ್ಬರೇಲಿಯಿಂದ Rahul Gandhi ಯಾಕೆ ಸ್ಪರ್ಧೆ ಮಾಡೋ ವಿಚಾರವನ್ನು ಆಚೆ ಹಾಕ್ತಿದ್ದಾರೆ ಅಂತ ಕೂಡ ಟೀಕೆ ಬಂದಿದೆ. ಸ್ಟ್ರಾಟಜಿ ಏನಿಲ್ಲ ಬೇಸಿಕಲಿ ಅಂತ?
ರಮಾಕಾಂತ್, ರಾಯ್ಬರೇಲಿ ಮತ್ತೆ ಅಮೇಥಿ ಎರಡೂ ಕ್ಷೇತ್ರಗಳು ಕೂಡ ಗಾಂಧಿ ಪರಿವಾರದ ಹಿಂದಿನಿಂದಲೂ ಕೂಡ ಉಳಿಸ್ಕೊಂಡು ಬಂದಂತಹ ಕ್ಷೇತ್ರಗಳು. ಅಲ್ಲಿ ಗಾಂಧಿ ಪರಿವಾರದ ಸದಸ್ಯರೇ ಅಲ್ಲಿ ಗೆದ್ದು ಬರ್ತಾ ಇದ್ರು ಎರಡೂ ಕ್ಷೇತ್ರಗಳಲ್ಲೂ ಕೂಡ. ಇವತ್ತಿಗೂ ಕೂಡ ಅದೇ ಪರಂಪರೆ ಮುಂದುವರೆದಿತ್ತು. ಈಗ ಪ್ರಸ್ತುತ ರಾಯ್ಬರೇಲಿ ಮತ್ತೆ ಅಮೇಥಿ ಕ್ಷೇತ್ರಗಳಲ್ಲಿ ಪ್ರಿಯಾಂಕಾ ಗಾಂಧಿ ಹಾಗೆ Rahul Gandhi ಅವರನ್ನ ಕಣಕ್ಕಿಳಿಸಬೇಕು ಅನ್ನುವಂತಹ ಚರ್ಚೆಗಳು AICC ಮಟ್ಟದಲ್ಲಿ ನಡೆದಿತ್ತು. ಅದಕ್ಕಾಗಿ ಸೋನಿಯಾ ಗಾಂಧಿ ಅವರು ರಾಯ್ಬರೇಲಿ ಕ್ಷೇತ್ರವನ್ನ ತ್ಯಾಗ ಮಾಡಿ ಅವರು ರಾಜ್ಯಸಭೆಗೆ ಈಗ ಆಯ್ಕೆ ಆಗಿದ್ರು. ಯಾಕೆಂದ್ರೆ ಪುತ್ರಿಗೆ ಅಲ್ಲಿ ಅವಕಾಶವನ್ನು ಮಾಡಿಕೊಡ್ಬೇಕು, ಅಮೇಥಿಯಲ್ಲಿ Rahul Gandhi ಅವರನ್ನು ನಿಲ್ಲಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಕ್ಷೇತ್ರವನ್ನು ತ್ಯಾಗ ಮಾಡಿ ರಾಜ್ಯಸಭೆಗೆ ಆಯ್ಕೆಯಾದರು. ಆದರೆ ನಿನ್ನೆಯವರೆಗೂ ಕೂಡ ಆ ಎರಡು ಕ್ಷೇತ್ರಗಳಲ್ಲಿ Rahul Gandhi ಮತ್ತು ಪ್ರಿಯಾಂಕಾ ಗಾಂಧಿ ನಿಲ್ಲೋದಕ್ಕೆ, ಸ್ಪರ್ಧೆಗೆ ನಿಲ್ಲೋದಕ್ಕೆ ಹಿಂದೇಟನ್ನು ಹಾಕ್ತಾ ಇದ್ರು. ಆದರೆ ಅಂತಿಮವಾಗಿ Rahul Gandhi ಅವರ ಮನವೊಲಿಸುವಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಯಶಸ್ವಿಯಾಗಿದ್ದಾರೆ. Rahul Gandhi ಅವರು ಅಮೇಥಿಯಲ್ಲಿ ನಿಲ್ಲಬೇಕಾಗಿತ್ತು, ಆದರೆ ಅವರನ್ನ ರಾಯ್ಬರೇಲಿಯಲ್ಲಿ ಸ್ಪರ್ಧೆಗೆ ನಿಲ್ಸೋದಕ್ಕೆ ಖರ್ಗೆ ಅವರು ಕೂಡ ಸಾಕಷ್ಟು ಮನವಿಯನ್ನ ಮಾಡಿದ ನಂತರ Rahul Gandhi ಅಲ್ಲಿ ಒಪ್ಪಿಗೆಯನ್ನ ಕೊಟ್ಟರು. ಅಮೇಥಿಯಲ್ಲಿ ಪ್ರಿಯಾಂಕಾ ಗಾಂಧಿ ಅವರನ್ನ ಕೊನೆಯ ಕ್ಷಣದಲ್ಲಾದರೂ ನಿಲ್ಸೋಣ ಅನ್ನುವಂಥ ಪ್ರಯತ್ನಗಳನ್ನ ಮಾಡಿದ್ರು. ಆದರೆ ಅದಕ್ಕೆ ಪ್ರಿಯಾಂಕಾ ಗಾಂಧಿ ಸಾಕಷ್ಟು ಹಿಂದೇಟನ್ನು ಹಾಕಿದ್ರು. ಅದಕ್ಕೆ ಬೇರೆಯಾದಂತಹ ಲೆಕ್ಕಾಚಾರಗಳು ಕೂಡ ಇತ್ತು. ಹಾಗೆ ಗಾಂಧಿ ಪರಿವಾರದ ಸದಸ್ಯರಾಗಿ ಗುರುತಿಸಿಕೊಂಡಿದ್ದಂತಹ, ಆಪ್ತರಾಗಿ ಗುರುತಿಸಿಕೊಂಡಿದ್ದಂತಹ ಕಿಶೋರ್ ಲಾಲ್ ಶರ್ಮಾ ಅವರಿಗೆ ಈಗ ಅಮೇಥಿಯಲ್ಲಿ ಟಿಕೆಟ್ ಅನ್ನು ಕೊಡಲಾಗಿದೆ. ವಯನಾಡಿನಲ್ಲಿ Rahul Gandhi ಅವರು ಸ್ಪರ್ಧಿಸಿದ್ರು. ಸೊ ಹಾಗಾಗಿ ಇಲ್ಲಿ ಯಾಕೆ ಪ್ರಿಯಾಂಕಾ ಗಾಂಧಿ ಅವರು ಅಮೇಥಿಯಲ್ಲಿ ನಿಲ್ಲಿಲ್ಲ? ಯಾಕೆಂದ್ರೆ ರಾಯ್ಬರೇಲಿಯಲ್ಲಿ ಅವರು ನಿಲ್ಬೇಕಾಗಿತ್ತು, ಅಮೇಥಿಯಲ್ಲಿ Rahul Gandhi ನಿಲ್ಬೇಕಾಗಿತ್ತು. ಆದ್ರೆ ಯಾಕೆ ನಿಲ್ಲಿಲ್ಲ ಅನ್ನುವಂಥದ್ದು
ಶಿವು, ರಾಬರ್ಟ್ ವಾಡ್ರಾ ಹೆಸರು ಕೂಡ ಕೇಳಿ ಬರ್ತಾ ಇತ್ತು. ಶಿವು,
ಒಂದು ಕಡೆ ಈಗ Rahul Gandhi
ರಾಬರ್ಟ್ ವಾಡ್ರಾ ಹೆಸರು ಕೇಳಿ ಬರ್ತಾ ಇತ್ತು, ಪ್ರಿಯಾಂಕಾ ನಿಲ್ತಾರೆ ಅಂತ ಬರ್ತಾ ಇತ್ತು, Rahul Gandhi ಸ್ಪರ್ಧೆನೇ ಮಾಡಲ್ಲ ಅಂತ ಬರ್ತಾ ಇತ್ತು.
ಖಂಡಿತ ರಮಾಕಾಂತ್, ರಾಬರ್ಟ್ ವಾಡ್ರಾ ಮೇಲೆ
But all of a sudden ಸ್ಟ್ರಾಟಜಿಯಲ್ಲಿ ಏನು ತಂತ್ರವನ್ನು ಅಂದ್ರೆ ಚೇಂಜ್ ಮಾಡ್ಕೊಂಡ್ರಿ ಇವರು ಇಲ್ಲಿ ಅಂತ.
ರಮಾಕಾಂತ್, ಒಂದು ಕಡೆ ರಾಯ್ಬರೇಲಿ ಕ್ಷೇತ್ರವನ್ನ ನಾವು ಏನಾದರೂ ಅಲ್ಲಿ ನೀವಿಬ್ಬರೂ ಕೂಡ ಸ್ಪರ್ಧೆಯನ್ನ ಮಾಡದೆ ಹೋದ್ರೆ ಆ ಕ್ಷೇತ್ರವನ್ನು ಕೂಡ ನಾವು ಕಳೆದುಕೊಳ್ಬೇಕಾಗತ್ತೆ. ಹಾಗಾಗಿ ಇಬ್ಬರಲ್ಲಿ ಒಬ್ರು ನಿಲ್ಲೇಬೇಕು ಅನ್ನುವಂಥ ಒಂದು ಪಟ್ಟನ್ನ AICC ನಾಯಕರು ಇಟ್ಟಿದ್ರು. ಸೊ ಹಾಗಾಗಿ ಅಂತಿಮವಾಗಿ ರಾಯ್ಬರೇಲಿಯಿಂದ ನಿಲ್ಲೋದಕ್ಕೆ Rahul Gandhi ಅವರು ಒಪ್ಕೊಂಡ್ರು. ಹಾಗಾಗಿ ಅವರಿಗೆ ಟಿಕೆಟ್ ಅನ್ನ ಅಧಿಕೃತವಾಗಿ ಘೋಷಣೆ ಮಾಡಿದ್ರು. ಆದ್ರೆ ಪ್ರಿಯಾಂಕಾ ಗಾಂಧಿ ಅವರು ಒಪ್ಕೊಳ್ಳಿಲ್ಲ. ರಾಬರ್ಟ್ ವಾಡ್ರಾ ಅವರನ್ನ ನಿಲ್ಲಿಸಬೇಕು ಅನ್ನುವಂತಹ ಚರ್ಚೆಗಳಿದ್ರು. ಅವರ ಮೇಲೆ ಇದ್ದಂತಹ ED case ಮತ್ತೆ IT ಕೇಸ್ಗಳು ಮುಂದಿನ ದಿನಗಳಲ್ಲಿ ಸಂಕಷ್ಟಕ್ಕೆ ಈಡು ಮಾಡಬಹುದು ಮತ್ತೆ ಮುಜುಗರ ತರಬಹುದು ಅನ್ನುವಂಥ ಕಾರಣಕ್ಕೆ ಅವರ ಒಂದು ಸ್ಪರ್ಧೆಗೂ ಕೂಡ ಬ್ರೇಕ್ ಅನ್ನ ಬಿಡಲಾಗಿದೆ. ಮತ್ತೊಂದು ಕಡೆ ಪ್ರಿಯಾಂಕಾ ಗಾಂಧಿ ಅವರನ್ನ ಈಗ ಯಾಕೆಂದ್ರೆ ಎರಡೂ ಕ್ಷೇತ್ರಗಳಲ್ಲಿ ಅವರು ನಿಂತಿದ್ದೆ ಆದ್ರೆ ಎರಡೂ ಕ್ಷೇತ್ರಗಳಲ್ಲಿ ಓಡಾಡಬೇಕಾಗತ್ತೆ. ಹಾಗಾಗಿ ಉಳಿದಿರುವಂತಹ ಕ್ಷೇತ್ರಗಳಲ್ಲಿ ಪ್ರಚಾರವನ್ನ ಮಾಡೋದಕ್ಕೆ, ಅಭ್ಯರ್ಥಿಗಳ ಪರವಾಗಿ ಕ್ಯಾಂಪೇನ್ ಅನ್ನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಎರಡೂ ಕ್ಷೇತ್ರಗಳನ್ನ ನಾವು ಕಳೆದುಕೊಳ್ಬೇಕಾಗತ್ತೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಪ್ರಿಯಾಂಕಾ ಗಾಂಧಿ ಅವರು ಹಿಂದೇಟನ್ನು ಹಾಕ್ತಾರೆ ಅನ್ನುವಂಥದ್ದು. ಸೊ ಹಾಗಾಗಿ ಈಗ Rahul Gandhi ಅವರು ರಾಯ್ಬರೇಲಿಯಲ್ಲಿ ನಿಂತಿರೋದ್ರಿಂದ ವಯನಾಡು ಮತ್ತೆ ರಾಯ್ಬರೇಲಿಯಲ್ಲಿ ಅವರು ಗೆದ್ದಿದ್ದೇ ಆದ್ರೆ ಈಗ ಚುನಾವಣೆಯಲ್ಲಿ ಆಗ ಒಂದು ಕ್ಷೇತ್ರವನ್ನು ಅವರು ತ್ಯಾಗ ಮಾಡ್ತಾರೆ. ಆ ಕ್ಷೇತ್ರದಿಂದ ರಾಯ್ಬರೇಲಿಯಿಂದ ಮತ್ತೆ ಮುಂದೆ ಪ್ರಿಯಾಂಕಾ ಗಾಂಧಿ ಅವರನ್ನ ಬೈ ಎಲೆಕ್ಷನ್ ಅಲ್ಲಿ ಕಣಕ್ಕಿಳಿಸಬಹುದು ಅನ್ನುವಂತಹ ಲೆಕ್ಕಾಚಾರ ಇದರ ಹಿಂದಿದೆ ಅನ್ನುವಂಥ ಒಂದು ಮಾತುಗಳು ಕೂಡ ಈಗ ಕೇಳಿ ಬರ್ತಾ ಇದೆ ರಮಾಕಾಂತ್. ಸೊ ಹಾಗಾಗಿ ಈ ಒಂದು ಹಿನ್ನೆಲೆಯಲ್ಲಿ ಅಂದ್ರೆ ಎರಡೂ ಕ್ಷೇತ್ರ ಕಳೆದುಕೊಳ್ಳೋದಕ್ಕಿಂತ ಒಂದು ಕ್ಷೇತ್ರವನ್ನ ಉಳಿಸ್ಕೊಳ್ಳೋದು, ಮತ್ತೆ ಬೈ ಎಲೆಕ್ಷನ್ ಅಲ್ಲಿ ಪ್ರಿಯಾಂಕಾ ಗಾಂಧಿ ಅವರನ್ನ ಅಲ್ಲಿ ನಿಲ್ಲಿಸಿ ಮತ್ತೆ ಗೆಲ್ಲಿಸಿಕೊಳ್ಳುವಂತಹ ಒಂದು ಲೆಕ್ಕಾಚಾರವನ್ನ ಹಾಕಿ ಈಗ ಪ್ರಿಯಾಂಕಾ ಗಾಂಧಿ ಅವರನ್ನ ಸ್ಪರ್ಧೆಗೆ ನಿಲ್ಲಿಸಿಲ್ಲ ಅಂತಾನೆ ಹೇಳ್ಬೋದು ರಮಾಕಾಂತ್.
Okay, thank you Shivu.